ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ನಾರಾಯಣಸ್ವಾಮಿ, Veekshaka Kannada News ಇಂದ. ಪ್ರಿಯ ವೀಕ್ಷಕರೇ, ಇವತ್ತು ರಾಜ್ಯದ ಜನತೆ ಒಂದು ಗಮನದಲ್ಲಿಟ್ಕೊಳ್ತಕ್ಕಂಥ ಸುದ್ದಿ ಇದು ಯಾವುದಪ್ಪ ಅಂದರೆ, ಪತ್ರಿಕಾ ಮಾಧ್ಯಮ ಆಗಿರ್ಬೋದು, ದೃಶ್ಯ ಮಾಧ್ಯಮ ಆಗಿರ್ಬೋದು, ಚಿಕ್ಕ ಚಾನೆಲ್ ಆಗಿರ್ಬೋದು, ದೊಡ್ಡ ಚಾನೆಲ್ ಆಗಿರ್ಬೋದು, ನಾವು ಯಾವುದಾನ ಒಂದು ಸುದ್ದಿ ಮಾಡಬೇಕಾದ್ರೆ ಆ ಸುದ್ದಿಗೆ ಒಂದು ಅರ್ಥ ಸಿಗಂಗಿರಬೇಕು, ನೋಡಿದವರು ಪರವಾಗಿಲ್ಲ ಅನ್ನಂಗಿರಬೇಕು. ನಮಗೆ ಯಾವುದೋ ಜಾಹೀರಾತುಗಳು ಸಿಗ್ತವೆ ಅಂತೇಳಿ ಜನಗಳಿಗೆ ತಲೆನೋವಾಗೋ ತನಕ ನ್ಯೂಸ್ಗಳು ಮಾಡಬಾರ್ದು. ಇವತ್ತು ಊಟ ಮಾಡದೆ ಬದುಕಕ್ಕೆ ಸಾಧ್ಯನೇ ಇಲ್ಲ. ಮಾಧ್ಯಮದವರು ಊಟ ಮಾಡಬೇಕು, ರಾಜಕಾರಣಿಗಳು ಊಟ ಮಾಡಬೇಕು, ಫುಟ್ಪಾತ್ ಮೇಲೆ ಭಿಕ್ಷೆ ಮಾಡೋನು ಸಹ ಊಟ ಮಾಡದೆ ಅವನು ಬದುಕಕ್ಕೆ ಸಾಧ್ಯ ಇಲ್ಲ. ಈಗ ಊಟದಲ್ಲಿನೂ ಸಹ ಕೆಲವು ವ್ಯತ್ಯಾಸಗಳಿದ್ದಾವೆ. ಒಬ್ಬರು ರಾಗಿ ಮುದ್ದೆ ಇಷ್ಟಪಡ್ತಾರೆ, ಕೆಲವರು ಜೋಳದ ಮುದ್ದೆ ಇಷ್ಟಪಡ್ತಾರೆ, ಕೆಲವರು ನಮಗೆ ರೊಟ್ಟಿ ತಿನ್ನೋರು ನಮಗೆ ರೊಟ್ಟಿ ಬೇಕ್ರಿ ಅಂತಾರೆ. ಅವರವರ ಇಷ್ಟ ಅದು ಊಟ ಮಾಡೋದು. ಅದೇ ರೀತಿ ರಾಜಕಾರಣಿಗಳು ಸಹ ಇವತ್ತು ಊಟ ಮಾಡೋದು ಸಹ ದುಸ್ತಕರತರಾಗಿ ಹೋಗ್ಬಿಟ್ಟಿದೆ. ಇವತ್ತು ಅವ್ರು ಏನು ಊಟ ಮಾಡ್ತಾರೋ ಅದನ್ನ ಹಿಂಗೆ ರೌಂಡ್ ಮಾರ್ಕ್ ಮಾಡಿಬಿಟ್ಟು ಹೈಲೈಟ್ ಮಾಡೋದು, ಇಂಥ ಊಟ ಮಾಡ್ತಾಯಿದ್ದಾರೆ ಅಂತೇಳಿ. ಇದು ಎಷ್ಟರ ಮಟ್ಟಿಗೆ ಸರಿ ಅಂದರೆ, ರಾಜಕಾರಣಿಗಳು ಊಟನೂ ಮಾಡಬಾರ್ದಾ? ಚಿಕನ್ನು ತಿನ್ನೋದನ್ನು ಮುಖ್ಯಮಂತ್ರಿಗಳು ಏನು ಹೈಲೈಟ್ ಮಾಡ್ತಾರೆ, ಚಿಕನ್ ತಿಂತಿದ್ದಾರೆ ನೋಡಿ ಅಂತೇಳಿ. ಅದು ನಾಟಿ ಕೋಳಿ ತಿಂತಾರೆ ಅಂತ. ಅವರು ನಾಟಿ ಕೋಳಿಯನ್ನಾದರೂ ತಿನ್ನಲಿ, ಫಾರಂ ಕೋಳಿಯನ್ನಾದರೂ ತಿನ್ನಲಿ, ಬಾತು ಕೋಳಿ ಆದರೂ ತಿನ್ನಲಿ, ಅವು ಎಲ್ಲ ತಿನ್ನತಕ್ಕಂಥ ಪ್ರಾಣಿಗಳೇ. ಅವರವರ ಇಷ್ಟ ಅದು, ಅವರವರ ಬಾಯಿಯ ರುಚಿ ಅದು. ಮಾಧ್ಯಮದವರು ತಿನ್ನಲಿ ಹೇಳ್ರಿ, ಅವ್ರಿಗೆ ಇಷ್ಟ ಬಂದದ್ದು ಪ್ರಾಣಿನ. ಅದು ಇನ್ನೊಬ್ಬರು ತಿನ್ನೋದನ್ನು ಹೈಲೈಟ್ ಮಾಡಿ ತೋರಿಸೋದೇಕೆ? ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ರಾಜ್ಯದ ಜನತೆಯೇ ಈ ಮಾಧ್ಯಮಗಳಿಗೆ ಸರಿಯಾದ ಉತ್ತರವನ್ನು ಕೊಡಬೇಕಾಗಿದೆ. ಯಾವುದೇ ಆಗಲಿ ಮಿತಿ ಮೀರಬಾರ್ದು. ಇದು ದೃಶ್ಯ ಮಾಧ್ಯಮಕ್ಕೆ, ಪತ್ರಿಕಾ ಮಾಧ್ಯಮಕ್ಕೆ ಒಂದು ರೀತಿಯಲ್ಲಿ ಕೆಟ್ಟ ಪರಿಣಾಮ ಆಗುತ್ತೆ.
ಯಾರ ಮನೆಗೆ ಯಾರು ಊಟಕ್ಕೆ ಹೋಗಬಾರ್ದ ಇವ್ರ ಕಾಟದಲ್ಲಿ, ಮಾಧ್ಯಮದ ಕಾಟದಿಂದ? ಊಟ ಮಾಡೋದು ಅವ್ರವ್ರ ಮನೆಗೆ ಹೋಗಿ ಅವರ ಇಷ್ಟ ಬರೋದು. ಈಗ ಹಬ್ಬಗಳಲ್ಲಿ ನಾವು ಒಬ್ಬರ ಮನೆಗೆ ಹೋಗಿ ಎಲ್ಲ ಊಟ ಮಾಡ್ತೀವಿ ಫ್ಯಾಮಿಲಿ, ಅವರು ಆ ಫ್ಯಾಮಿಲಿ ನಮ್ಮ ಮನೇಲಿ ಬಂದು ಊಟ ಮಾಡ್ತಾರೆ. ಅದು ತಪ್ಪಾ? ಈ ಮಾಧ್ಯಮದವ್ರ ಮೇಲೆ ಕೂಡ ಇಂಥ ಒಂದು ನಡೆಯೋದಿಲ್ವ? ವಾತಾವರಣ ಇರೋದಿಲ್ವ? ಇವರು ಅವ್ರ ಮನೆಗೆ ಊಟ ಮಾಡೋದು, ಅವ್ರ ಮನೆಗೆ ಊಟ ಮಾಡೋದು. ಇವರು ಸಹ ಯಾವನ ಪ್ರೋಗ್ರಾಮ್ಗಳು ಯಾರನ್ನ ಮಾಡ್ತಾರೆ ಅಂದರೆ ಊಟಕ್ಕೆ ಹೋಗ್ತಾರಲ್ಲ, ಅವತ್ತಣ ಊಟ ಕೊಡ್ತೀನಿ ಅಂದ್ರೆ ಇವರು ಹೋಗ್ತಾರಲ್ಲ ಮಾಧ್ಯಮದವರು. ಇವ್ರು ಯಾಕೆ ಹೋಗ್ತಾರೆ? ಹೋಗ್ಬಾರ್ದು ಇವರು. ಅವರು ರಾಜಕಾರಣಿಗಳು, ಅವರ ಏನೋ ಸಮಸ್ಯೆಗಳನ್ನು ಮಾತಾಡ್ಕೊಳ್ಳೋಕ್ಕೆ ಊಟದ್ದು ಒಂದು ವ್ಯವಸ್ಥೆ ಮಾಡಿ ಊಟ ಮಾಡ್ತಾ ಮಾತಾಡ್ಕೊಳ್ಳೋದು ಏನು ತಪ್ಪಿದೆ ಅಂತ. ಅದನ್ನೇ ಮುಖ್ಯಮಂತ್ರಿ ಮಾಡೋಗಳಲ್ಲಿ ಕೇಸರಿ ಬಾತು, ಚೌಚೌ ಬಾತು, ಔತಣಕೂಟ, ನಾಟಿ ಕೋಳಿ ಔತಣಕೂಟ. ಏನು ನಾಟಿ ಕೋಳಿ ಅಂದರೆ ಅದೇನು ದೊಡ್ಡ ಲೋಡ್ಗಟ್ಟಲೆ ಬರ್ತದ ಒಂದು ಕೋಳಿ? ಇಲ್ವಲ್ಲ, ತಿನ್ನೋದು ಅವರಿಷ್ಟ. ಅದು ಮಾಧ್ಯಮದವರೇನಾದ್ರೂ ಬಂಡವಾಳ ಹಾಕಿ ಕೊಡಿಸಿದ್ರೆ ನಾವು ಕೊಡಿಸಿದ ಚಿಕನ್ನನ್ನು ಯಾವ ರೀತಿ ತಿಂತಾರೆ ನೋಡಿ ಅಂತ ರೌಂಡ್ ಮಾರ್ಕ್ ಮಾಡಿ ಹೈಲೈಟ್ ಮಾಡೋದು ಸರಿಯಾಗುತ್ತೆ. ಅವರು ತಗೊಂಡ್ಬಂದು ತಿನ್ನೋ ಕೋಳಿಗೆ ಇವ್ರು ಯಾಕೆ ಅದನ್ನೇ ವಾರಗಟ್ಟಲೆ ಹೈಲೈಟ್ ಮಾಡಬೇಕು? ಇನ್ನು ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ರೈತರು ಕಂಗಾಲಾಗಿದ್ದಾರೆ. ಹಳ್ಳಿಗಳು ಯಾವ ಮಟ್ಟಕ್ಕೆ ಹೋಗಿದ್ದಾವೆ, ಅಲ್ಲಿ ಹೋಗಿಬಿಟ್ಟು ಅದನ್ನು ಸರ್ಕಾರದ ಗಮನಕ್ಕೆ ತರಲಿ. ಅಲ್ಲಿ ಏನೇನು ಸೌಲಭ್ಯಗಳಿಂದ ವಂಚಿತ ಆಗಿದ್ದಾವೆ ಹಳ್ಳಿಗಳು, ಹಾಗೆ ರೈತರಿಗೆ ಏನು ಸಮಸ್ಯೆ ತಲೆದೋರಿದೆ ಅಂತ. ಅದು ಬಿಟ್ಬಿಟ್ಟು ರಾಜಕಾರಣಿಗಳು ಸ್ನಾನ ಮಾಡಿದರೂ ಕೂಡ ಹೈಲೈಟ್ ಮಾಡೋದೆ, ನೀರು ಕುಡಿದ್ರು ಹೈಲೈಟ್ ಮಾಡೋದೆ, ಊಟ ಮಾಡಿದ್ರು ಹೈಲೈಟ್ ಮಾಡೋದೆ. ಇದು ಎಂಥ ಸುದ್ದಿ? ಇದು ಯಾರು ಮೆಚ್ಕೊಳ್ಳೋಂಥ ಸುದ್ದಿ? ಇಂತಹ ಸುದ್ದಿ ಮಾಧ್ಯಮಗಳಿಗೆ ಹಾಗೂ ಚಾನಲ್ಗಳಿಗೆ ಸರಿಯಾದ ಭದ್ರತೆಯನ್ನು ಮಾಡಬೇಕಾಗಿರೋದು ಮಾನ್ಯ ಸರ್ಕಾರದ ಜವಾಬ್ದಾರಿಯಾಗಿದೆ. ಇವೆಲ್ಲ ಜನ ಮೆಚ್ಚಂಥ ಸುದ್ದಿಗಳಲ್ಲ. ಜನ ಮೆಚ್ಚಂಥ ಸುದ್ದಿಗಳು ಮಾಡಲಿಕ್ಕೆ ಬೇಕಾದಷ್ಟಿದೆ. ಎಲ್ಲೆಲ್ಲಿ ಅಭಿವೃದ್ಧಿಗಳಾಗಿಲ್ಲ, ಎಲ್ಲೆಲ್ಲಿ ರೈತರು ಕಷ್ಟಪಡ್ತಿದ್ದಾರೆ, ಅವ್ರ ಬೆಳೆ ಏನಾಗ್ತಾಯಿದೆ, ಅವರಿಗೆ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಸುದ್ದಿ ಮಾಡಿ ಹೋರಾಟ ಮಾಡಿದರೆ ಅದು ನಿಜವಾದ ಸುದ್ದಿ ಆಗುತ್ತೆ. ಅದನ್ನು ಬಿಟ್ಟುಬಿಟ್ಟು ದೋಸೆ ತಿಂತಾರೆ, ಮಸಾಲೆ ದೋಸೆ ತಿಂತಾರೆ. ಅದೇ ಮಸಾಲೆ ದೋಸೆ ರಾಜಕಾರಣಿಗಳಿಗೆ ಮಾತ್ರ ಅಂತಿರುತ್ತೆ, ಎಲ್ಲರೂ ತಿಂತಾರೆ ದೋಸೆನ. ಅದೇನು ದೊಡ್ಡ ಸುದ್ದಿ ಅದು? ದೋಸೆ ತಿನ್ನೋದು, ಇಡ್ಲಿ ತಿನ್ನೋದು, ಚಿಕನ್ ತಿನ್ನೋದು, ಅದು ನಾಟಿ ಕೋಳಿ. ಇನ್ನು ಕೆಲವು ರಾಜಕಾರಣಿ ಹಂದಿ ತಿಂತಾರೆ, ಅದನ್ನು ನೀವು ತೋರಿಸಿ. ಅವರವರ ವೈಯಕ್ತಿಕ ವಿಚಾರ, ಅವರು ತಿನ್ನತಕ್ಕಂಥ ಊಟ. ಇಂತಹ ಸುದ್ದಿಗಳನ್ನು ಮಾಡಿದರೆ ಮಾಧ್ಯಮಗಳಿಗೇನು ಪಾರಿತೋಷಕ ಸಿಗೋದಿಲ್ಲ. ಅದರಿಂದ ಈಗ ಕೆಲವರು ಒಂದೊಂದು ಅವ್ರಿಗೆ ಇಷ್ಟಪಟ್ಟು ತಿಂತಾರೆ. ಒಬ್ಬ ರಾಜಕಾರಣಿಗಳು ಅಣಬೆ ತಿಂತಾರೆ, ಅದನ್ನು ಹೈಲೈಟ್ ಮಾಡಿ ತಿನ್ನೋದನ್ನು, ಅಣಬೆ ನೀವು ಬಾಯಲ್ಲಿ ಕಚ್ಚಿ ತಿನ್ನೋದನ್ನು ಹೈಲೈಟ್ ಮಾಡಿ, ಅಣಬೆ ನೋಡ್ರಿ ಹೇಗೆ ತಿಂತಾ ಇದ್ದಾರೆ ಅಂತೇಳಿ. ಇವು ಎಲ್ಲ ಸುದ್ದಿ ಅನ್ನಿಸ್ಕೊಳ್ಳೋದಿಲ್ಲ, ಮಾಧ್ಯಮಗಳಿಗೆ ಇದರಿಂದ ಬೆಲೆನೂ ಸಿಗೋದಿಲ್ಲ. ಅದರಿಂದ ಇನ್ನು ಮುಂದೆ ಆದ್ರೂ ಇನ್ನೂ ಮತ್ತೆ ಸುದ್ದಿ ಇದೆ ನಮ್ಮ ಹತ್ರ, ಎಂತೆಂಥ ಸುದ್ದಿಗಳನ್ನು ಬಿತ್ತರವಾಗ್ತದವೆ ಚಾನಲ್ಗಳಲ್ಲಿ ಅಂತೇಳಿ. ಇವತ್ತಿನ ಸುದ್ದಿ ಇದು, ರಾಜಕಾರಣಿಗಳು ತಿಂತಕ್ಕಂಥ ಆಹಾರ ಅವರ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟದ್ದು. ಅವರು ತಿನ್ನೋ ಊಟದಲ್ಲಿ ಚಾನಲ್ಗಳು ತಲೆ ತೂರ್ಸೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ಸರ್ಕಾರ ಇದರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಈ ಬಿತ್ತಾರ ಮಾಡ್ತಕ್ಕಂಥ ಚಾನಲ್ಗಳಿಗೆ ಒಂದು ಬಿಗಿ ಭದ್ರತೆ ಮಾಡಬೇಕಾಗಿದೆ. ಇಲ್ಲಾಂದರೆ ಇವರು ಇನ್ನೂ ಇಲ್ಲ ಸಲ್ಲದೆಲ್ಲ ಹೈಲೈಟ್ ಮಾಡಿ ತೋರಿಸ್ತಕ್ಕಂಥ ಕೆಲಸ ಮಾಡೋಕ್ಕೆ ಮುಂದಾಗ್ತಾರೆ. ಅದರಿಂದ ಆದಷ್ಟು ಬೇಗ ಚಾನಲ್ಗಳಿಗೆ ಇಲ್ಲದ ಸಲ್ಲದ ತಿನ್ನೋದನ್ನು ಕುಡಿಯೋದನ್ನು ಬಿತ್ತಾರ ಮಾಡ್ತಕ್ಕಂಥದ್ದಕ್ಕೆ ಕಡಿವಾಣ ಹಾಕಬೇಕಾಗಿದೆ. ಈ ಕೆಲಸ ಆದಷ್ಟು ಬೇಗ ಆಗಿ ಇವರಿಗೆ ಒಳ್ಳೊಳ್ಳೆ ಸುದ್ದಿಗಳನ್ನು ಬಿತ್ತಾರ ಮಾಡ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಸರ್ಕಾರ ಒಂದು ರೀತಿಯ ಸಲಹೆಯನ್ನು ಕೂಡ ಕೊಡಬೇಕಾಗಿದೆ. ಇದಾದಷ್ಟು ಬೇಗ ಆಗುತ್ತೆ ಅಂತೇಳಿ ರಾಜ್ಯದ ಜನತೆ ಕಾದು ನೋಡಬೇಕಾಗಿದೆ. ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬೇಕಾಗಿ ಕೋರಿದೆ.